ಮೇಡಮ್ ನಮಸ್ತೆ. ನಾಳೆ ದಿವಸ ಬೃಹತ್ ಮಟ್ಟದಲ್ಲಿ ತಾವು ಏನಿದ್ದೀರಾ, ಸರ್ಕಾರಿ ನೌಕರರು ಎಲ್ಲ ಸೇರಿ ಒಂದು ಮುಖ್ಯವಾದ ಸಭೆ ಆಯೋಜಿಸಿದ್ದೀರಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ ಸಂಬಂಧಪಟ್ಟಿದ್ದ ಇವನ್ನೆಲ್ಲ ಏನಾದ್ರು ಇಷ್ಟಪಡ್ತೀರಾ? ತಮ್ಮ ಪ್ರಮುಖವಾದ ಬೇಡಿಕೆ ಹೇಳಿ ಮೇಡಮ್.
ಸರ್ ನಮಸ್ತೆ. ಏನು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಏನು ಚುನಾವಣೆಯ ಸಂದರ್ಭದಲ್ಲಿ ನಮಗೆ ಭರವಸೆಯನ್ನ ಕೊಟ್ಟಿತ್ತು, OPS ಅನ್ನ ಜಾರಿಗೊಳಿಸೇಗೊಳಿಸ್ತೀವಿ ಅಂತ ಹೇಳಿ, ಆ ಒಂದು ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಮಾನ್ಯ DCM ಆದಂತ ಶಿವಕುಮಾರ್ ಅವರನ್ನ ಕೇಳ್ಕೊಳ್ತಾ ಇದೀವಿ ಸರ್.
ಎಲ್ಲ ಬಹಳಷ್ಟು ವಿಳಂಬ ಧೋರಣೆ ತೋರಿಸ್ತಾ ಇದ್ದಾರೆ ಅನ್ನೋ ಅನ್ಸುತ್ತಲ್ಲ ಮೇಡಮ್?
ಸರ್, ಅದು ಹೌದು ಅಂತನೂ ಕೂಡ ಅನ್ಬೋದು. ಆದ್ರೆ ಸರ್ಕಾರದ ಕೆಲವು ನೀತಿ ನಿಯಮಗಳಿರ್ತದೆ, ಅದರ ಅಡಿಯಲ್ಲಿ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ. ಸೊ ನಮ್ಮ ಹೋರಾಟ ಏನು ಅಂತಂದ್ರೆ OPS ಪಡಿಲೇಬೇಕು ಅಂತ. ಏನು ಷಡಕ್ಷರಿ ಅವರು ನಮಗೆ ಏನು ಈ ಸಂಘಟನೆಗೆ ಬೆಂಬಲಿತವಾಗಿ ನಿಂತಿದ್ದಾರೆ, ಅವರ ನೇತೃತ್ವದಲ್ಲಿ ಮತ್ತು ನಾಗನಗೌಡ ಅವರ ನೇತೃತ್ವದಲ್ಲಿ ನಾವು ಒಂದು ವೇಳೆ OPS ನಮಗೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಏನು ನಾವು ನೌಕರರಿದ್ದೀವಿ, ಯಾವುದೇ ಕಾರಣಕ್ಕೂ ನಾವು ಮಣಿಯುವುದಿಲ್ಲ.
ಹೇಳಿ ಸರ್, ತಮ್ಮ ಪ್ರಮುಖವಾದ ಬೇಡಿಕೆ ಹೇಳಿ ಸರ್.
ನಮಸ್ಕಾರ. ನಾವು ಈಗಾಗಲೇ 2006ರಿಂದ ಏನು ಪಿಂಚಣಿ ಇಲ್ಲಂಗೆ NPS ಪಟ್ಟಿದ್ದೀವಿ. ಈ ಎಲ್ಲಾ ನೌಕರರ ಒಂದೇ ಆಗ್ರಹ, ನಮ್ಮ ಅಖಿಲ ಕರ್ನಾಟಕ NPS ನೌಕರ ಸಂಘದಿಂದ ಏನು ಪ್ರಮುಖ ಬೇಡಿಕೆ ಇದೆ, ನಿಶ್ಚಿತ ಪಿಂಚಣಿ ಪಡೆಯಲೇಬೇಕು ಅನ್ನೋ ಒಂದೇ ಏಕೈಕ ಗುರಿಯಿಂದ ಸುಮಾರು ವರ್ಷಗಳಿಂದ ನಾವು ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀವಿ. ಅದನ್ನ ಇತಿಹಾಸದಲ್ಲಿ ಸೇರೋಗಿದೆ. ಅನೇಕ ಹೋರಾಟಗಳ ಫಲವಾಗಿ ನಮಗೆ ಆಯೋಗಗಳು, ಅನೇಕ ಆಯೋಗಗಳಾಗಿದೆ. ಈಗ ಕೊನೆಯದಾಗಿ ನಮ್ಮ ಸ್ಥಿರ ಸರ್ಕಾರ ಏನು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಎರಡನೇ ಬಾರಿ ಬಂದಂತಹ ಸರ್ಕಾರ ಒಂದು ಆಯೋಗ ರಚನೆ ಮಾಡಿದೆ. ಇದಕ್ಕೆ ಒಂದು ಕಾಲಮಿತಿ ಇದೆ. ಈಗಾಗಲೇ ಆ ವರದಿ ಕೂಡ ಸುಮಾರು ಅನೇಕ ಸಭೆಗಳನ್ನು ನಡೆಸಿ ಅಂತಿಮ ವರದಿಯನ್ನ ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದರ ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸೋದು ಮತ್ತೆ ಆ ಸರ್ಕಾರ ವಿಳಂಬಕ್ಕೆ ಯಾವುದೇ ಅವಕಾಶ ಇಲ್ಲದಂತೆ ನಾವು ಅದನ್ನ ಅನುಷ್ಠಾನಗೊಳಿಸೋದು ನಮ್ಮ ಏಕೈಕ ಗುರಿ. ಇಲ್ಲದೇ ಇಲ್ಲದ ಪಕ್ಷದಲ್ಲಿ ನಮ್ಮ ಸರ್ಕಾರ ನಮಗೊಂದು ಆಶಾಭಾವನೆ ಇದೆ. ಈ ಸರ್ಕಾರ ಯಾವುದೇ ಕಾರಣಕ್ಕೂ ವಿಳಂಬ ಮಾಡಲ್ಲ. ಈ ನೌಕರರ ಹಿತ ಕಾಯೋದ್ರಲ್ಲಿ ಈ ಸರ್ಕಾರ ಮುಂದೆಜ್ಜೆಯಲ್ಲಿದೆ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ. ಈ ನೌಕರರ ಹಿತದೃಷ್ಟಿಯಿಂದ ನಾವು OPS ಪಡಿಬೇಕಂತ ನಾವು ತಯಾರಾಗಿದ್ದೀವಿ. ಈಗ ನಾಳೆ ನಡೆಯುವಂತಹ ನಮ್ಮ ನಾಗನಗೌಡ ಅವರ ನೇತೃತ್ವದಲ್ಲಿರುವಂತಹ ಅಖಿಲ ಕರ್ನಾಟಕ NPS ನೌಕರರ ಸಂಘ ಕೂಡ ಕಾರ್ಯಕಾರಿಣಿ ಸಭೆ ನಡೀತಿದೆ. ಈ ಕಾರ್ಯಕಾರಿಣಿಯಲ್ಲಿ ನಾವು ಒಂದೇ ರೆಸಲ್ಯೂಷನ್ ಮಾಡ್ತೀವಿ. OPS ಅಂದ್ರೆ ನಿಶ್ಚಿತ ಪಿಂಚಣಿ ಪಡೆಯೋದೊಂದೇ ನಮ್ಮ ಗುರಿ ಅಂತ ಮಾಡ್ತೀವಿ. ಇಲ್ಲ ವಿಳಂಬಕ್ಕೆ ಆಯೋಗ ವರದಿ ಸಲ್ಲಿಸೋದಾಗ್ಲಿ ಅಥವಾ ಬಂದಂತಹ ವರದಿ ವಿಳಂಬ ಮಾಡೋದಾಗ್ಲಿ ಸರ್ಕಾರ ಕೊಟ್ಟಿದ್ದೆ ಆದಲ್ಲಿ ನಮ್ಮ ಕಾರ್ಯಕಾರಿಣಿ ಸಭೆ ಏನ್ ತೀರ್ಮಾನ ಮಾಡುತ್ತೋ, ನಮ್ಮ CS Shadakshari ಏನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಇದ್ದಾರೆ, ಅವರ ಜೊತೆ ಸತತವಾಗಿ ನಾವು ಸಂಪರ್ಕದಲ್ಲಿದ್ದೀವಿ, ಅವ್ರ ಬೆಂಬಲವಾಗಿದ್ದೀವಿ. ಸರ್ಕಾರಿ ನೌಕರ ಸಂಘ ಮತ್ತೆ ಅಖಿಲ ಕರ್ನಾಟಕ NPS ನೌಕರ ಸಂಘ ಮುಂದಿನ ದಿನಗಳಲ್ಲಿ ಆ ಕಾರ್ಯಕಾರಿಣಿ ಏನ್ ತೀರ್ಮಾನ ಮಾಡುತ್ತೆ, ಸಮಸ್ತ NPS ನೌಕರರು ಮತ್ತೆ OPS ನೌಕರರು ಕೂಡ ಈ ವಿಷಯದಲ್ಲಿ ಆಶಾಭಾವನೆ, ನಮ್ಮ ಹೋರಾಟದ ಮೇಲೆ ಅವರು ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಈ ಕಾರ್ಯಕಾರಿಣಿ ತೆಗೆದುಕೊಂಡ ಎಲ್ಲಾ ತೀರ್ಮಾನಗಳಿಗೂ ನಮ್ಮ ಸಂಘದ ಎಲ್ಲಾ ಪದಾಧಿಕಾರಿಗಳು ಮತ್ತೆ ನೌಕರರು ಬದ್ಧವಾಗಿರ್ತೀವಿ. ನಾವು ಮುಂದಿನ ಹೋರಾಟದ ರೂಪುರೇಷೆಗಳನ್ನ ನಮ್ಮದೇ ಅಂತಹ ಇತಿಮಿತಿಗಳಲ್ಲಿ ನಾವು ತಯಾರು ಮಾಡ್ತೀವಿ.
ಅಖಿಲ ಕರ್ನಾಟಕ NPS ನೌಕರರ ಸಂಘಕ್ಕೆ ಬೇಕೇ ಬೇಕು. ಬೇಕೇ ಬೇಕು. We want OPS. We want OPS. Abolish, abolish NPS abolish. Abolish, abolish NPS abolish. Restore, restore OPS restore. Restore, restore OPS restore. ಬೇಕೇ ಬೇಕು. OPS ಬೇಕು. ಬೇಕೇ ಬೇಕು. OPS ಬೇಕು.